ಕರ್ನಾಟಕ ಹಸಿವು ಮುಕ್ತ ರಾಜ್ಯ ಆಗ್ಬೇಕು ಅಂತೇಳಿ ನಾವು ಇನ್ನ 5 ಕೆಜಿ ಕೊಡ್ತೀವಿ ಅಂತ ಹೇಳೋದು. ನೋಡಿ, ಪುನಃ ನಿಮ್ಮನ್ನ ಮಾತಾಡ್ಸಿದ್ನೇನ್ರಿ ನಾನು? ನಾನು ಈ ಕಡೆ ಕೇಳ್ತಾ ಇದ್ದೀನಿ.
ಯತ್ನಾಳ್ರೆ,
ಈಗ ನಾನು ಈ ಕಡೆ ಹೇಳ್ತಾ ಇದ್ದೀನಿ ನೋಡ್ರಪ್ಪ,
ಯತ್ನಾಳ್ರೆ,
ಆ ಕಡೆ ಕೇಳದೆ ಹೇಳದೆ ನಿಮ್ಮನ್ನ ನೋಡೋದೇ ಇಲ್ಲ ನಾನು.
ಬೇಡವಾ?
ಯತ್ನಾಳ್ರೆ, ಕೂತ್ಕೊಳ್ಳಿ ಈಗ ನೀವು.
ಎಲ್ಲಿ ಹೋಯ್ತು ಸಿದ್ದರಾಮಯ್ಯನವರೇ ನಿಮ್ಮ
ಕೇಳಕ್ಕೂ ನಿಮಗೆ ಕೇಳಕ್ಕೂ
ಅಲ್ಲಿ ಉತ್ತರ ಕೊಡ್ಲಿಕ್ಕೆ ಅವಕಾಶ ಕೊಡಿ.
10 ಕೆಜಿ 10
ಸಹನೆ ಇಲ್ಲ, ಏನ್ ಮಾಡೋದು?
ಯತ್ನಾಳ್ ಈ ರೀತಿ ಮಾತ್ರ ಆಗ್ತದ?
ಮೋದಿ ಕೊಟ್ಟಿದ್ದೆ 5 ಕೆಜಿ, ನೀವು ಕೊಟ್ಟಿದ್ದು
5 ಕೆಜಿ ಮೋದಿ ಇದು.
ಯತ್ನಾಳ್ ಯಾವ ರೀತಿ ಮಾತಾಡ್ದ, ಏನ್ ಮಾತಾಡ ಸೀನಿಯರ್ ಮೆಂಬರ್ಸ್ ಆಗಿ?
ಮಾನ್ಯ ಅಧ್ಯಕ್ಷರೇ, ಈ ಯತ್ನಾಳ್ ಅವರು ಕೇಂದ್ರದಲ್ಲಿ ಬೇರೆ ಮಂತ್ರಿಯಾಗಿದ್ರಿ ನೀವು.
ಸೀರಿಯಸ್ನೆಸ್ ಏನಾದ್ರು ಬೇಕಲ್ಲ, ಇದು ನಾಟಕ ಕಂಪನಿ ತರ ಆಗ್ತದೆ ಇಲ್ಲಿ.
ಏನು ಹಿಂಗೆ ನಿಮ್ಮ ನರೇಂದ್ರ ಮೋದಿ ಅವರು ಮಾತಾಡುವಾಗ ಯಾರು ಎದ್ದೇಳ್ತಾರ? ಪಾರ್ಲಿಮೆಂಟ್ ನಲ್ಲಿ ಎದ್ದೇಳ್ತಾರೇನ್ರಿ ಅವರು?
ನರೇಂದ್ರ ಮೋದಿ ಅವರು ಮಾತಾಡಿ ಕೆಟ್ಟ ಗದ್ದಲ ಮಾಡ್ತೀರಿ.
ಈ ಸಾರಿ ಲೋಕಸಭೆಯಲ್ಲಿ ಭಾಷಣ
ಒಬ್ಬರು ಪ್ರಧಾನಮಂತ್ರಿ ಮಾತಾಡುವಾಗ ಹೆಂಗಿರ್ಬೇಕು
ಆಯ್ತು
ಮಾಡಿದ್ದು, ರಾಜ್ಯಸಭೆಯಲ್ಲಿ ಭಾಷಣ ಮಾಡಿದ್ದು ಎರಡೂ ಪ್ರೆಸಿಡೆಂಟ್ ಅಡ್ರೆಸ್ ಮೇಲೆ ಭಾಷಣ ಮಾಡಿದ್ರು.
ಶಿಷ್ಟಾಚಾರ ಗೊತ್ತಿಲ್ಲ ಕಾಂಗ್ರೆಸ್ನವ್ರಿಗೆ. ಹಳೆ ಶಿಷ್ಟಾಚಾರ ಇದೆಯಾ? ನಾನಲ್ಲ,
ಬರೀ ರಾಜಕೀಯ ಭಾಷಣ.
ಯತ್ನಾಳ್ ಕೂತ್ಕೊಳ್ಳಿ ಅವ್ರೆ.
ಯಾರು ಎದ್ದೇಳಿದ್ರ? ಕೇಳಲಿಲ್ಲ. ನರೇಂದ್ರ ಮೋದಿಯವರು ಭಾಷಣ ಮಾಡಿದ್ರು, ಇಡೀ ಇಡೀ ಸದನ ಕೇಳ್ತು. ನೀವು ನನ್ನ ಭಾಷಣ ಕೇಳಕ್ಕೆ ತಯಾರಾಗಿಲ್ಲ, ಏನ್ ಮಾಡಕ್ಕಾಗತ್ತೆ? ಬೇಡ ಬೇಡ, ಕೇಳ್ಬೇಡಿ. ನಾನು ಇವ್ರಿಗೆ ಹೇಳ್ತೀನಿ, ನಾನು ಇವ್ರಿಗೆ ಇಲ್ಲಿ ಜಾಸ್ತಿ ಜನ ಇದ್ದಾರೆ, ಇವ್ರಿಗೆ ಹೇಳ್ತೀನಿ ನಾನು.
ಆಯ್ತು, ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಯಾಕೆ ಎದ್ದು ಮತ್ತೆ ಮಾತಾಡ್ದು ಏನ್ ಸಿಗ್ತಾ ಈಗ ನಿಮ್ಗಿಂದ? ನಿಮ್ಮ ಗೌರವ ಇದರದ್ದು ಹೋಗ್ತದೆ.
ಇದೇ ಕೊನೆಯ ರಾಜ್ಯಪಾಲರ ಭಾಷಣ, ಇದೇ ಕೊನೆಯ
ನೀವು ಕೂತ್ಕೊಳ್ಳಿ, ಈಗ ಮಾತು ಕೇಳಿ ಮತ್ತೆ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಅವ್ರು
ಯಾರೋ ಗುಡ್ ಪಾರ್ಲಿಮೆಂಟ್
ಬಜೆಟ್ ಭಾಷಣ, ಮತ್ತೆ
ಹೇಳಿ ಅವ್ರಿಗೆ ವಿರೋಧ
ಹಾಗೆ
ಆಮೇಲೆ ಬೇಕಾ?
ಪಕ್ಷದ ನಾಯಕರು ಅಶೋಕ್ ಅವರು ಮರ್ತ್ಬಿಟ್ಟಿದ್ದಾರೆ ಎಲ್ಲದಕ್ಕೂ ಅವರ.
ಹೇಳಿದ್ರು. ಒಂದು ಉತ್ತಮವಾದ ಸಂಸದ ಪಟ ಆಗ್ಬೇಕು ನೀವು.
ಅವ್ರ ಮೇಲೆ ಕ್ರಮ ತಗೋಬೇಕಾಗುತ್ತೆ ಅಂತ ಹೇಳಿ.
ಆಯ್ತು ಆಯ್ತಪ್ಪ, ಅವ್ರು ಸರ್ ನೀವು ಯಾಕೆ ಈ ರೀತಿ ಮಾಡ್ತೀರಿ?
ಪಾಪ ಬಿಜೆಪಿ ಅಧ್ಯಕ್ಷರು.
ನಂದಸ್ವಾಮಿ ಅವರೇ.